ಬಂಟರು ಒಂದು ವಿಶೇಷವಾದಂಥ ಶಬ್ದ. ಸಾಧಾರಣ ಮಟ್ಟಿಗೆ ಯಾರ ಜೊತೆಗಾದರೂ ಒಬ್ಬ ಯೋಧನಾಗಿ, ಒಬ್ಬ ಧೈರ್ಯಶಾಲಿಯಾಗಿ, ಒಬ್ಬ ಯಾರಾದರೂ ಜೊತೆಗೊಬ್ಬ ಇದ್ದಾನೆ ಅಂತಂದ್ರೆ ಅವನನ್ನು ಬಂಟ ಅಂತ ಕರೀತಾರೆ. ಆದರೆ ಒಬ್ಬ ನೇತಾರನ ಜೊತೆ ಆಗೋ, ರಾಜನ ಜೊತೆಗೋ, ಅಥವಾ ರಾಜನಾಗಿಯೋ ಪಾಳೆಗಾರನಾಗಿಯೋ, ಅಥವಾ ಒಬ್ಬ ಎದೆ ಕೊಟ್ಟು ನಿಲ್ಲುವಂಥ ಎಂಟದೆಯ ಬಂಟ ಅನ್ನುವಂಥ ಶಬ್ದವನ್ನ ಕನ್ನಡ ಬಹಳ ವರ್ಷಗಳಿಂದ ಈ ಶಬ್ದವನ್ನು ಸೃಷ್ಟಿ ಮಾಡಿದೆ. ಅದರೊಳಗೂ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಒಂದು ಸಮಾಜ ಒಂದು ವಿಶಿಷ್ಟತೆಯನ್ನ ಕಂಡುಕೊಂಡಿರುವಂಥದ್ದು. ಇದಕ್ಕೆ ಇತಿಹಾಸವನ್ನ ನಾವು ಸುಮಾರು ಒಂದು 3.5 ವರ್ಷಗಳ ಕಾಲ ಈ ಬಂಟರು ಹುಟ್ಟಿ ಬಂದಂಥ ಪರಂಪರೆ ಬಗ್ಗೆ ಅಧ್ಯಯನವನ್ನ ಮಾಡಿದ್ವಿ. ಸುಮಾರಷ್ಟು ಐತಿಹಾಸಿಕ ಪುಸ್ತಕಗಳು, ಆಮೇಲೆ ಒಂದಿಷ್ಟು ಸಾಕ್ಷ್ಯಾಧಾರಗಳನ್ನು ಹೊಂದಿರತಕ್ಕಂಥ ಡಾಕ್ಯುಮೆಂಟ್ರಿ ಮತ್ತೊಂದಿಷ್ಟು ಶಾಸನಗಳ ಪರಿಶೀಲನೆಯ ಅಧ್ಯಯನದಿಂದ ಕಂಡುಕೊಂಡಿರುವಂಥದ್ದು. ಅದರೊಳಗೂ ಸೂರ್ಯನಾಥ್ ಕಾಮತ್ರು ಮತ್ತು KV Ramesh ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಇವರು ಮೂಲತಃ ಶೈವರು ಅಂತ. ಇವತ್ತಿಗೂ ಸಹ ಬಹಳಷ್ಟು ಜನರಿಗೆ, ಬಂಟರಿಗೆ ಒಂದು ಅನುಮಾನ, ನಾವು ಯಾವ ದೇವರನ್ನ ನಂಬುವುದು, ವಿಷ್ಣುವನ್ನ, ಶಿವನನ್ನು ಅಥವಾ ದೈವಗಳನ್ನು ಅಂತ. ಮೂಲತಃ ಅವರು ಶೈವರಾಗಿದ್ದರು. ಬಾರ್ಕೂರಿನ ಈ ಮೂಲ ಭಾಗದಿಂದ ಅವರು ಅಳಿಯಕಟ್ಟು ಪರಂಪರೆಯನ್ನ ಹೊಂದಿಕೊಂಡು ಬಂದಿರುವಂಥವ್ರು. ಆದರೆ ಇನ್ನೊಂದು ಕೆಲವೊಂದಿಷ್ಟು ಪುಸ್ತಕಗಳನ್ನ ನಾವು ನೋಡ್ತಾ ಹೋದಾಗ ಇವರು ಕಾಶ್ಮೀರದ ಅನಂತನಾಗ್ ಪ್ರದೇಶದಿಂದ ಬಂದರು ಅಂತಲೂ ಸಹ ಕೆಲವರು ಹೇಳ್ತಾರೆ. ಹಾಗಾಗಿ ಅಲ್ಲೊಂದು ನಾಗವಂಶೀಯ ಕ್ಷತ್ರಿಯರು ಅಂತಿದ್ರು, ಅವರಿಗೆ ನಾಗರು ಅಂತ ಕರಿತಾ ಇದ್ರು. ಅವರು ಪರಶುರಾಮ ಕ್ಷೇತ್ರಕ್ಕೆ ಕೇರಳ ಮತ್ತು ಈ ದಕ್ಷಿಣ ಕನ್ನಡ ಮತ್ತು ಗೋಕರ್ಣದವರೆಗೆ ಇವರು ವ್ಯಾಪಿಸಿದ್ರು ಅಂತ. ಆದ್ರೆ ಅಷ್ಟು ವರ್ಷಗಳ ಕಾಲ ಅವರಲ್ಲಿ ಬಂದು ನೆಲೆ ಆಗಿದ್ದಂಥದ್ದಕ್ಕೇನಿಲ್ಲ. ಒಂದಿಷ್ಟು ಪಂಗಡಗಳನ್ನ ಪರಶುರಾಮರು ಆಗಿನ ಕಾಲದಲ್ಲಿ ಒಂದಿಷ್ಟು ಈ ಸಾತ್ವಿಕರನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರವಾಗಿ ಕೇರಳ ಮತ್ತು ಈ ಪ್ರಾಚೀನ ಅಂದ್ರೆ ಕಾಲದ ಶಿವ ದೇವಸ್ಥಾನಗಳ ಸುತ್ತಮುತ್ತ ಒಂದಿಷ್ಟು ವಲಯಗಳನ್ನ ಆಳ್ವಿಕೆ ಮತ್ತು ವಲಯಗಳ ರಕ್ಷಣೆಗೋಸ್ಕರ ಭಟರಾಗಿ ನೇಮಿಸಿದ್ರು ಅಂತ ಹೇಳುವಂಥದ್ದೊಂದು ಕೆಲವೊಂದು ದೃಷ್ಟಾಂತವೂ ಇದೆ, ಕೆಲವೊಂದು ಕಥಾನಕಗಳು ಇದಾವೆ, ಕೆಲವೊಂದು ಪುಸ್ತಕಗಳ ಆಧಾರಿತವಾಗಿ ಕೆಲವೊಂದಿಷ್ಟು ಜನ ಬರೆದಿದ್ದಾರೆ. ಇದರ ಮುಖಾಂತರ ಹೇಳಲಿಕ್ಕೆ ಹೋದ್ರೆ ಕೇರಳದಿದ್ದಂಥವರಿಗೆ ನಾಯರ್ ಅಂತ ಕರೀತಾರೆ, ಕನ್ನಡದಲ್ಲಿದ್ದಂಥವರಿಗೆ ನಾಗರು ಅಂತ ಕರೀತಾರೆ. ಅಂದ್ರೆ ನಾಗಾರಾಧನೆಯೇ ಇವರ ಮೂಲ ಒಂದು ಆದ್ಯತೆ ಆಗಿತ್ತು, ನಾಗಾರಾಧನೆಯನ್ನು ಮಾಡ್ಕೊಂಡು ಬರ್ತಾ ಇದ್ರು ಅಂತ. ಅದಾದ ಮೇಲೆ ಕ್ರಿಸ್ತಶಕ 76ರಲ್ಲಿ ಒಂದು ಘಟನೆ ನಡೆಯುತ್ತೆ. ಬೆಣ್ಣೆಕುದುರು ಅನ್ನುವಂತಹ ಬಂದರು ಆವಾಗಿನ ಕಾಲದಲ್ಲಿ ಹನೆಹಳ್ಳಿ ಅನ್ನುವಂಥದ್ದೊಂದು ಊರು, ಇವತ್ತಿನ ಬಾರ್ಕೂರು ಅಂತ ಕರೆಯುವಂತ ಒಂದು ಪ್ರದೇಶ ಆಗಿನ ಕಾಲಕ್ಕೆ ಪ್ರಾಚೀನ ಕಾಲದ ಒಂದು ದೊಡ್ಡ ನಗರವಾಗಿತ್ತು. ಅಲ್ಲಿ ದೇವವರ್ಮ ಅನ್ನುವಂಥ ಒಬ್ಬ ಪ್ರಾಂತೀಯ ಅರಸನಾಗಿದ್ದ. ಆತ ಒಂದು ಹಡಗನ್ನು ಮಾಡ್ತಾನೆ ಕದಂಬ ವೃಕ್ಷದಿಂದ. ಆ ಹಡಗಿನ ಕಥೆಯನ್ನ ದೃಷ್ಟಾಂತವಾಗಿ ಹೇಳ್ತಾರೆ. ಅಲ್ಲಿ ಕುಂಡೋದರ ದೈವ ಪ್ರತ್ಯಕ್ಷವಾಗಿ ಅಳಿಯಕಟ್ಟನ್ನ ಘೋಷಣೆ ಮಾಡ್ತು, ಅಳಿಯಕಟ್ಟು ಪರಂಪರೆ ಹುಟ್ಕೊಳ್ತು. ಯಾಕೆಂತಂದ್ರೆ ದೇವವರ್ಮನ 7 ಮಕ್ಕಳು ಬಲಿಗೆ ಸಿಗದೆ ಅವರು ಅಂಕೋಲಕ್ಕೆ ಹೋದ್ರು. ಅವರ ತಾಯಿ ಕರ್ಕೊಂಡು ಹೋದ್ಲು ರಾತ್ರೋರಾತ್ರಿ. ಈ ಕಡೆ ಮಕ್ಕಳು ಇಲ್ಲ, ಹೆಂಡತಿಯೂ ಇಲ್ಲ ಆದಂತ ದೇವವರ್ಮನಿಗೆ ತನ್ನ ಅಳಿಯ ಸತ್ಯವತಿಯ ಮಗ ಬಂದು ಆ ನರಬಲಿಗೆ ನಿಲ್ತಾನೆ ಕುಂಡೋದರ ದೈವದ ಹತ್ರ ಅಂತ ಒಂದು ಕತೆ. ಅದು ಇನ್ನೊಮ್ಮೆ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೇವೆ. ಇದರಲ್ಲಿ ಕಾಣುವಂಥದ್ದು ಈ ಜಯವರ್ಮ ಅನ್ನುವಂಥ ಈ ಅರಸ. ಆ ಜಯವರ್ಮನನ್ನ ಪಟ್ಟಾಭಿಷೇಕ ಮಾಡ್ತಾರೆ. ಪಟ್ಟಾಭಿಷೇಕ ಮಾಡಿ ವೀರಪಾಂಡ್ಯ ಆಳ್ತಾ ಇದ್ದಂಥ ಉದ್ಯಾವರದ ಭಾಗ ಮತ್ತು ಈ ಬಾರ್ಕೂರಿನ ಭಾಗ ಒಂದಾಗ್ಬಿಟ್ಟು ಸ್ವಲ್ಪ ವಲಯ ದೊಡ್ಡದಾಗ್ತಾ ಹೋಗುತ್ತೆ. ಆಮೇಲೆ ಈ ಭೂತದ ಆ ಒಂದು ರಕ್ಷಣೆಯಿಂದ ಅವನು ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದದ್ರಿಂದ ಅವನು ಆಳಿದ್ದು ಭೂತವೇ ಆಗಿದ್ರು, ಅರಸ ಆ ಸಿಂಹಾಸನದಲ್ಲಿದ್ದದ್ರಿಂದ ಇವನಿಗೆ ಭೂತಾಳ ಪಾಂಡ್ಯ ಅಂತ ಹೆಸರು ಬಂತು, ಭೂತ ಆಳುವ ಪಾಂಡ್ಯ ಅಂತ ಹೆಸರು ಬಂತು ಅಂತ ಕರೀತಾರೆ. ಇಲ್ಲಿಯವರೆಗೂ ಸಹ ನಾಗವಂಶೀಯ ಕ್ಷತ್ರಿಯರಾಗಿದ್ದಂಥವ್ರು ಇವರು 3 ದೈವಗಳ ಆರಾಧನೆಯನ್ನು ಪ್ರಾರಂಭ ಮಾಡ್ತಾರೆ. ಮೊದಲಿಗೆ ಕುಂಡೋದರ ದೈವವನ್ನು ಬಾರ್ಕೂರಿನಲ್ಲಿ ಸ್ಥಾಪನೆಯನ್ನು ಮಾಡಿ ಅದರ ಜೊತೆಯಲ್ಲಿ ಮೂಲ ದೈವವಾದಂತಹ ವಿಷ್ಣುವಿನ ಅಂಶವಾಗಿರ್ತಕ್ಕಂತಹ ವರಾಹಸ್ವಾಮಿಯ ಅವತಾರದಲ್ಲಿದ್ದಂಥ ಮಹಾವಿಷ್ಣುವಿನ ಬೆವರಿನಿಂದ ಹುಟ್ಟಿದಂತಹ ವರಾಹಿ ಪಂಜುರ್ಲಿಯನ್ನ ಇವರು ದೈವವಾಗಿ ರಾಜನ್ ದೈವದ ಸ್ಥಾನಮಾನವನ್ನ ಕೊಟ್ಟು ಅರಸರಾಗಿ ಪೂಜೆ ಮಾಡ್ತಾರೆ ಅರಸರು. ಅದರ ಜೊತೆಯಲ್ಲಿ ಆ ಕುಂಡೋದರ ದೈವ ವಿಕ್ರಮಾದಿತ್ಯನ ಸಿಂಹಾಸನವನ್ನ ಬಾರ್ಕೂರಿಗೆ ತಂದಾಗ ದೇವಿಯಿಂದ ಸಂಹರಿಸಲ್ಪಟ್ಟಂತಹ ಮಹಿಷಾಸುರ ನಂತರ ಮೈಸಂದಾಯ ದೈವವಾಗಿ ಆ ಸಿಂಹಾಸನದ ರಕ್ಷಣೆಗಿದ್ದ ಅವನೂ ಸಹ ಈ ಬಾರ್ಕೂರಿಗೆ ನೆಲೆಗೊಂಡ. ಹಾಗಾಗಿ ಕಾಳಿ ಈ ಸಿಂಹಾಸನ ಜೊತೆಗೆ ಬಂದದ್ರಿಂದ ಕಾಳಿಯನ್ನು ಸಹ ಬಾರ್ಕೂರಿನಲ್ಲಿ ಸ್ಥಾಪನೆ ಮಾಡಲಾಯಿತು ಅನ್ನುವಂಥದ್ದನ್ನ ಕರೀತಾರೆ. ಅದು ಅಲ್ಲದೆ ಇತ್ತೀಚೆಗೆ ಒಂದು ಪೋರ್ಚುಗೀಸರು ಬಂದಂತ ಸಂದರ್ಭದಲ್ಲಿ ಈ ಸಿಂಹಾಸನ, ಚಿನ್ನದ ಸಿಂಹಾಸನ ಅವರಿಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಬಾರ್ಕೂರಿನಲ್ಲಿ ನೆಲದ ಒಳಗಡೆ ಅದನ್ನು ಹಾಕಿ ಅದನ್ನು ಮುಚ್ಚಿ ರಾಜರಾಜೇಶ್ವರಿ ದೇವಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಆಮೇಲೆ ಅಲ್ಲೂ ಸಹ ಕಾಳಿಯ ಆರಾಧನೆಯನ್ನ ಮಾಡಲ್ಪಡ್ತಾರೆ. ಯಾಕೆಂತಂದ್ರೆ ವಿಕ್ರಮಾದಿತ್ಯ ಕಾಳಿ ಆರಾಧಕನಾಗಿದ್ದ ಅನ್ನುವಂಥದ್ದಕ್ಕೆ ಒಂದು ಉಲ್ಲೇಖ ಸಿಗುತ್ತೆ. ಇಲ್ಲಿ ಈ ದೈವ ಏನ್ ಹೇಳುತ್ತೆ, ಇವತ್ತಿನಿಂದ ಕುಂಡೋದರ ದೈವನಾಗಿ ಶಿವನ ಬಂಟನಾದಂಥ ನನ್ನನ್ನು, ದೇವಿಯ ಬಂಟನಾದಂತಹ ಮೈಸಂದಾಯನನ್ನ, ವಿಷ್ಣುವಿನ ಬಂಟನಾದಂತಹ ಪಂಜುರ್ಲಿಯನ್ನ ಆರಾಧನೆ ಮಾಡಬೇಕು. ಶಿವ ಈ ಸಿಂಹಾಸನದ ಜೊತೆಗೆ ಸ್ಥಾಪನೆಗೆ ಜೊತೆಗೆ ಬಂದು ನೆಲೆಗೊಂಡಂತಹ ಸೋಮೇಶ್ವರನಾಗಿ ಇಲ್ಲಿ ನೆಲೆ ನಿಂತದ್ರಿಂದ ನಂದಿಕೇಶ್ವರ ಮತ್ತು ಗೂಳಿ, ಹಾಯಿಗುಳಿ ಅನ್ನುವಂಥದ್ದು ಇಲ್ಲಿ ಬಂದು ಸೇರಿದೆ ಅಂತ 5 ದೈವಗಳನ್ನ ಉಲ್ಲೇಖವನ್ನು ಮಾಡ್ತಾರೆ. ಈ ದೈವಗಳು ಶಿವನ ಬಂಟರು, ದೇವಿಯ ಬಂಟರು, ಹಾಗೆ ವಿಷ್ಣುವಿನ ಬಂಟರು. ಈ ಬಂಟರುಗಳನ್ನ ನೀವು ಪೂಜೆ ಮಾಡೋದ್ರಿಂದ ಇನ್ನು ಮುಂದೆ ನೀವು ಬಂಟರು ಅಂತ ಕರೆಯಲ್ಪಡಬೇಕು ಅಂತ ಆದೇಶ ಆಗುತ್ತೆ. ಈ ಬಂಟರು ಅಲ್ಲಿಂದ ದೇವಾರಾಧನೆಯನ್ನ ಜೊತೆ ಜೊತೆನಲ್ಲಿ ದೈವಾರಾಧನೆಯನ್ನು ಸಹ ಮಾಡ್ಕೊಂಡು ಬಂದರು ಅನ್ನುವಂಥದ್ದು ಬಾರ್ಕೂರಿನ ಸ್ಥಳ ಪುರಾಣ ಹೇಳುತ್ತೆ. ಇತಿಹಾಸವಾಗಿ ಅದನ್ನು ಕಾಣ್ತಾ ಹೋಗ್ತೇವೆ. ಇವತ್ತಿಗೂ ಸಹ 5 ದೈವಗಳಿಗೆ 5 ಸ್ಥಾನಮಾನವನ್ನ ಪುಲಿಕೇಶಿ ಇದ್ದಂಥ ಸಂದರ್ಭದಲ್ಲಿ ಒಂದು ಘಟನೆ ನಡೆದು ಹೋಗುತ್ತೆ. ಆ ಘಟನೆ ಏನಾಯ್ತು ಅಂದ್ರೆ, ಕಂಬಳ ಹುಟ್ಟೋದಿಕ್ಕೂ ಸಹ ಈ ಅರಸು ಮನೆತನದಲ್ಲಿ ಕಾರಣವಾಗತ್ತೆ. ಆಮೇಲೆ ಈ 5 ದೈವಗಳಿಗೆ 5 ಸ್ಥಾನಮಾನವನ್ನ ಈ ಅರಸರು ಕೊಡ್ತಾರೆ. ಏನಂತಂದ್ರೆ, ಸಾಮ್ರಾಜ್ಯದ ಅರಸನಾಗಿ ಕುಂಡೋದರ ದೈವವನ್ನ, ದಂಡದ ಮೇಲೆ ನಂದಿಯನ್ನ, ಹಾಡಿಯಲ್ಲಿ ಹೈಗುಳಿಯನ್ನ, ಅದೇ ಥರದಲ್ಲಿ ಚಾವಡಿಯಲ್ಲಿ ಮಣೆಯಲ್ಲಿ ಪಂಜುರ್ಲಿಯನ್ನ, ಮತ್ತೆ ಗದ್ದೆಯಲ್ಲಿ ಮೈಸಂದಾಯನನ್ನ, ಈ ರೀತಿಯಾಗಿ 5 ಸ್ಥಾನವನ್ನ ಕೊಟ್ಟು ಆಗಿನ ಕಾಲದ ಅಳುಪರ ರಾಣಿ ತುಂಗಮ್ಮ ಶೆಟ್ಟಿ ಅನ್ನುವಂಥವಳು ಈ ಆದೇಶವನ್ನು ಪಡೆದು ನಡ್ಸ್ಕೊಂಡು ಹೋದ್ಲು. ಆ ನಂತರ ದೈವ ಪರಂಪರೆ ಹಾಗೇ ಹೋಯಿತು. ಅದಾದ ಮೇಲೆ ಆ ಬಿಟ್ಟಿದೇವನ ಕಾಲದಲ್ಲಿ ಡಿವೈಡ್ ಆಗಿ ಡಿವೈಡ್ ಆಗಿ ಹೋದಂತಹ ಈ ವಂಶಸ್ಥರು ಕಡೆಗೆ ಬೀಡಿನ ಮನೆ, ಗುತ್ತಿನ ಮನೆ ಈ ಥರದಲ್ಲಿ ಹೋದರು. ಆದರೂ ಆಯಾ ಮನೆಯಲ್ಲಿ ಕಡ್ಡಾಯವಾಗಿ ಆ ಮನೆಗೆ ಕಂಬಳದ ಗದ್ದೆ ಇರಬೇಕು, ದಂಡ ಇರಬೇಕು, ಪಟ್ಟದ ಒಂದು ಚೇರ್ ಇರಬೇಕು, ಪಟ್ಟದ ಕತ್ತಿ ಇರಬೇಕು. ಅಂದ್ರೆ ಪಟ್ಟದ ಕುರ್ಚಿಯ ಮೇಲೆ ಕುಳಿತಾಗ, ಪೇಟ ಹಾಕಿ ಕುಳಿತಾಗ ಅವನ ದಂಡದಲ್ಲಿ ಮೇಲೆ ನಂದಿ ಇರಬೇಕು. ಅದಲ್ಲದೆ ಹಾಡಿಯಲ್ಲಿ ಹಾಯ್ಗುಳಿ ಇರಬೇಕು. ಅದೇ ಥರದಲ್ಲಿ ಖಂಡದಲ್ಲಿ ಮೈಸಂದಾಯ ಇರಬೇಕು. ಅರಸದೈವ ಮಾತ್ರ ಬಾರ್ಕೂರಿನ ಸಂಸ್ಥಾನ ಬಿಟ್ಟು ಹೋದದ್ದೇ ಇಲ್ಲ. ಆದರೆ ಒಂದು ರಾಜಧಾನಿಯನ್ನ ಈ ಅರಸರು ಮಾಡುವಾಗ ಕೊಡಿಯಾಲು ಅನ್ನುವಂಥ ಒಂದು ಊರಿನಲ್ಲಿ ಒಂದು ಬೀಡನ್ನ ಮಾಡಿಕೊಂಡು ಅದು ಆಮೇಲೆ ಗುತ್ತಾಗತ್ತೆ. ಆ ಮನೆಯಲ್ಲಿ ಇವರು ರಾಜರ ಒಂದು ಭಾಗ ಅಂದ್ರೆ ಒಂದು ಪಾಲ್ದಾರರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋದಾಗ ಇದೇ 5 ದೈವಗಳನ್ನ ಮತ್ತೆ ಪುನಃ ಅಲ್ಲಿ ಸ್ಥಾಪನೆ ಮಾಡಬೇಕಾಗತ್ತೆ. ಪಂಜುರ್ಲಿಯನ್ನ ಚಾವಡಿಯಲ್ಲಿ ನಂಬಿಕೊಂಡು ಬಂದಂತ ಸಮಾಜವಾಗಿ ಬೆಳೆಯುತ್ತೆ. ಅದಾದ ಮೇಲೆ ಈ ಕೊಡಿಯಾಲು ನಂತರ ಕುಡ್ಲ ಅಂತ ಕರೆಸ್ಕೊಳ್ಳುತ್ತೆ. ಅದರ ನಡುವೆ ಬಿಟ್ಟಿದೇವನ ಕಾಲದಲ್ಲಿ ಮತ್ತೊಮ್ಮೆ ದೊಡ್ಡ ಭಾಗ ಭಾಗವಾಗಿ ಹೊರಟು ಹೋಗುವಂಥದ್ದು ಸಂದರ್ಭದಲ್ಲಿ ಒಂದು ಮನೆ ಏನೂ ಪಾಲಿಲ್ಲದೆ ಬೆಳ್ಳಿಯನ್ನ ಪಡ್ಕೊಂಡು ಈ ಮನೆಯಿಂದ ಹೊರಟು ಹೋಗಿ ಆ ಬೇರೆ ಮನೆಯವರಾಗಿ ಬೆಳೀತಾರೆ. ಆ ಬೆಳ್ಳಿಪಾಡಿಯಾಗಿ ಮುಂದೆ ಬೆಳ್ಕೊಂಡು ಹೋಗುತ್ತೆ. ಅದು ಹೇಗಾಯ್ತು, ಏನಾಯ್ತು, ಇವರ ಪರಂಪರೆ ಹೇಗೆ ಬಂತು, ಅದೇ ಥರದಲ್ಲಿ ಹಾಯ್ಗುಳಿ ಹಾಡಿಗೆ ಬಂದಂಥದ್ದು ಕನ್ನಡ ಭಾಗದ ಎಲ್ಲ ಈ ಬಂಟರ ಮನೆಗಳು ಅಂದರೆ ಬೀಡಿನ ಮನೆ ಆಗಲಿ ಮನೆಗಳಾಗಲಿ, ಆ ಮನೆಗಳಲ್ಲಿ ಹಾಯ್ಗುಳಿ ಈ ಕನ್ನಡ ಭಾಗದಲ್ಲಿ ನಿಲ್ತು.
ಸೀತಾ ನದಿಯನ್ನ ದಾಟಿ ಆ ಕಡೆ ಹೋಗಲಿಲ್ಲ. ಅದಕ್ಕೆ ಏನು ಕಾರಣವಾಗಿ ಉಳಿತು? ತುಳುನಾಡಿನಲ್ಲಿ 4 ದೈವಗಳಲ್ಲಿ 3 ದೈವಗಳು ಮೈಸಂದಾಯ, ನಂದಿ ಹಾಗೂ ಈ ಪಂಜುರ್ಲಿ ಮಾತ್ರ ಆ ಕಡೆ ಹೋಯಿತು. ಅರಸ ಕೊಡಿಯಾಲಿಗೆ ಹೋಗುವಂತ ಸಂದರ್ಭದಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ನಿಂತು ಉಳ್ಳಾಯೆ ಅಂತ ಕರೆಯಲ್ಪಟ್ಟ, ಅರಸನಂತ ಕರೆಯಲ್ಪಟ್ಟ ಆ ಕುಂಡೋದರ ದೈವ. ಆದರೆ ಮೂಲವಾಗಿ ಅಳಿಯಕಟ್ಟು ಹೇಳಿದಂಥ, ಬೋಧನೆ ಮಾಡಿದಂಥ ದೈವ ಬಾರ್ಕೂರ್ನಲ್ಲೇ ಉಳಿದ. ಇವೆಲ್ಲ ಬಹಳ ರೋಚಕವಾದಂಥ ಕತೆ, ಮುಂದಿನ ದಿನಗಳಲ್ಲಿ ಹೇಳ್ತೇವೆ.